ನಮಸ್ಕಾರ ವೀಕ್ಷಕರೇ, Vishwa Darshan ಡಿಜಿಟಲ್ ಕಂಟೆಂಟ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಕೂಡ್ಲಿಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳ ದರ್ಪ, ರೋಗಿಗಳಿಂದ ನಿರ್ಲಕ್ಷ್ಯದ ಆರೋಪ, ಕ್ರಮಕ್ಕೆ ಒತ್ತಾಯ. ಎಸ್ ವೀಕ್ಷಕರೇ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳ ದರ್ಪ ಹಾಗೂ ನಿರ್ಲಕ್ಷ್ಯದ ವರ್ತನೆ ಕುರಿತು ರೋಗಿಗಳು ಮತ್ತು ಅವರ ಬಂಧುಗಳಿಂದ ಆರೋಪಗಳು ಕೇಳಿಬರುತ್ತಿವೆ. ರೋಗಿಗಳ ಹೇಳಿಕೆಯಂತೆ ಚಿಕಿತ್ಸೆಗಾಗಿ ಗಂಟೆಗಳ ಕಾಲ ಕಾಯಬೇಕಾಗುತ್ತದೆ. ಕೆಲವರು ವೈದ್ಯರು ಸರಿಯಾದ ಮಾಹಿತಿ ನೀಡದೆ ತುರ್ತು ಪರಿಸ್ಥಿತಿಯಲ್ಲಿಯೂ ತಡವಾಗಿ ಸ್ಪಂದಿಸುತ್ತಾರೆ ಎಂದು ದೂರಿದ್ದಾರೆ. ವಿಶೇಷವಾಗಿ ವೃದ್ಧರು ಹಾಗೂ ಗ್ರಾಮೀಣ ಭಾಗದಿಂದ ಬರುವ ರೋಗಿಗಳು ಹೆಚ್ಚು ಸಂಕಷ್ಟ ಅನುಭವಿಸುತ್ತಿದ್ದಾರೆ ಎನ್ನಲಾಗಿದೆ. ಆಸ್ಪತ್ರೆಯಲ್ಲಿ ಔಷಧಿಗಳ ಕೊರತೆ, ತಪಾಸಣಾ ಸೌಲಭ್ಯಗಳ ಅಭಾವ ಮತ್ತು ಸಿಬ್ಬಂದಿ ಕೊರತೆ ಸಮಸ್ಯೆಗಳನ್ನ ಮತ್ತಷ್ಟು ತೀವ್ರಗೊಳಿಸಿದೆ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. ಸರ್ಕಾರಿ ಆಸ್ಪತ್ರೆ ಎಂದರೆ ಬಡಜನರ ಆಶ್ರಯ, ಆದರೆ ಇಲ್ಲಿ ನಿರ್ಲಕ್ಷ್ಯ ಹೆಚ್ಚಾಗಿದೆ ಎಂದು ರಾಮಚಂದ್ರಪ್ಪ ಇವರು ರೋಗಿಯ ಸಂಬಂಧಿಕರು ಬೇಸರ ವ್ಯಕ್ತಪಡಿಸಿದರು. ಸ್ಥಳೀಯ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ತಕ್ಷಣ ಪರಿಶೀಲನೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಸಾರ್ವಜನಿಕ ಆರೋಗ್ಯ ಸೇವೆಯಲ್ಲಿ ಮಾನವೀಯತೆ ಮತ್ತು ಹೊಣೆಗಾರಿಕೆ ಮುಖ್ಯವಾಗಿದ್ದು, ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಮನವಿ ಮಾಡಿದ್ದಾರೆ. ಈ ಕುರಿತು ಆಸ್ಪತ್ರೆಯ ಆಡಳಿತದಿಂದ ಪ್ರತಿಕ್ರಿಯೆ ಪಡೆಯಲು ಪ್ರಯತ್ನಿಸಿದಾಗ ಸಿಬ್ಬಂದಿ ಕೊರತೆ ಇದ್ದರೂ ಸೇವೆ ನೀಡಲು ಪ್ರಯತ್ನಿಸುತ್ತಿದ್ದೇವೆ ಎಂಬ ಸ್ಪಷ್ಟೀಕರಣ ನೀಡಲಾಗಿದೆ. ಸಾರ್ವಜನಿಕರ ಒತ್ತಾಯದ ಮೇರೆಗೆ ಸಂಬಂಧಿತ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವರೇ ಎಂಬುದನ್ನು ಕಾದು ನೋಡಬೇಕಿದೆ ವೀಕ್ಷಕರೇ.
ಏನ್ ಮಾತಾಡು.
ಏ, ತಡಿ, ತಡಿ, ಒಂದ್ ನಿಮಿಷ.
ಹಾಫ್ ಅನ್ ಅವರ್ ಆಯ್ತು ಮಾಡಕತ್ತಿ ನೀವು.
ರೆಕಾರ್ಡ್ ನನಗೆ ಗೊತ್ತಿಲ್ಲ, ನನಗೆ
ಏ, ವಿಡಿಯೋ ಮಾಡ್ರಿ. ಏ.
ಸಿ ಸಿ ಟಿವಿ ಇದೆ, ರೆಕಾರ್ಡ್ ಮಾಡ್ಕೊಂಡ್ರೆ ಪೊಲೀಸ್ ಕರೆದ್ರೆ ಈಗ
ಕರೀರಿ.
ಕರೀರಿ ಸರ್.
ಅಯ್ಯೋ, ಪೊಲೀಸರನ್ನೇ ನಾವು ಲಾಕ್ ಮಾಡ್ಕೋಬೇಕಾಗಿರೋದು, ಕರೀರಿ.
ಕರೀರಿ ಸರ್.
ಪೊಲೀಸ್ ಬಂದ್ಬಿಟ್ರೆ ಎಲ್ಲಿ ಬಿಡ್ತೀವ?
ಇಲ್ಲ ಮಾಡ್ರಿ.
ಗೊತ್ತಿಲ್ಲ ನನಗೆ, ನಾನೇನ್ ಮಾಡ್ಲಿ ಅನ್ನೋದನ್ನ ಹೇಳಿ. ಈಗ ಈಗ ಏನ್ ಹೇಳಿದ್ರಲ್ಲ ಅದೇ ಹೇಳಿ.
ಹಾಸ್ಪಿಟಲ್ ಆಂಬುಲೆನ್ಸ್ ಅಂದ್ರೆ ಯಾವ ಹಾಸ್ಪಿಟಲ್?
ಹಾ, ಆಂಬುಲೆನ್ಸ್ ಇಲ್ಲ ಅಲ್ವಾ? ಪ್ರೈವೇಟ್ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ, ಓಕೆನಾ?
ಆಂಬುಲೆನ್ಸ್ ಬರ್ತಾ ಇದೆ, ವೇಟ್ ಮಾಡಿ ಅಷ್ಟೇ.
ಸರ್, ಒಂದು ವೇಳೆ ಅಲ್ಲಿ ಏನಾದ್ರು ಆದ್ರೆ, ಆ ಮಧ್ಯೆ ಏನಾದ್ರು ಆ?
ನನ್ಗೆ ಗೊತ್ತಿಲ್ಲ.
ಅದಕ್ಕೆ ನೀವು ಜವಾಬ್ದಾರಲ್ಲ. ನೀವು ಜವಾಬ್ದಾರಲ್ಲ.
ಯಾರಿಗೆ ಹೋದ್ರೆ ನಿಮ್ ಜವಾಬ್ದಾರಿ.
ನೀವು ಜವಾಬ್ದಾರ. ನಾವು ದಾರಾಗಲ್ಲ. ಹಾ, ತಗೊಂಡ್ ಬಂದು ಹಾಕಿ ಇಲ್ಲಿ. ಪೇಷಂಟ್ ತಗೊಂಡ್ ಬರ್ರಿ.
ಹಾಕ್ಬಿಡಿ.
ಕರ್ಕೊಂಡ್ ಬನ್ನಿ.
ಹಾಕ್ಬಿಡಿ, ನೋಡ್ಕೊಂತೀನಿ.
ಹಾ, ಕರ್ಕೊಂಡ್ ಬನ್ನಿ.
ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀನ್ ಕೂಡ ಒಳ್ಳೆ ನೋಡು, ಹೆಚ್ಚು ಕಡಿಮೆ ಆದ್ರೆ.
ಆಯ್ತು ಮತ್ತೆ, ಆಯ್ತು. ನಾವು ರೆಫರ್ ಮಾಡಿವಾ?
ಸರ್, ಸರ್, ಸರ್,
ನಮ್ ಜವಾಬ್ದಾರಿ ಮುಗೀತು.
ಸರ್, ನೀವು ಹಾಫ್ ಅನ್ ಅವರ್ ಇಂದ ಕರ್ಕೊಂಡ್ ಬರ್ತೀನಿ ಕರ್ಕೊಂಡ್ ಬರ್ತೀನಿ ಅಂತ ಆಂಬುಲೆನ್ಸ್ ಬಂದಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಎಷ್ಟು ಆತಾಯ್ತು ನೀವು ಬರಕತ್ತೆ?
ಸರ್, ಒಂದೇ ನಿಮಿಷ. ಪ್ರೈವೇಟ್ ಗಾಡಿನ ಕರ್ಕೊಂಡು ಹೋಗೋದು
ಬೇಡ, ನಮ್ದೇ ಕಡೆ ಬರುತ್ತೆ, ವೇಟ್ ಮಾಡಿ.
ಬೇಡ ಅಂತ ಈಗ ಯಾಕೆ ಹೇಳ್ತಿದ್ದೀರಾ? ಈಗ ಈಗ ರೆಕಾರ್ಡ್ ಮಾಡ್ಕೊಳ್ತಿದ್ದೀವಿ ಅನ್ನೋ ಕಾರಣಕ್ಕೆ ಯಾಕೆ ಹೇಳ್ತಿದ್ದೀರಾ? ಹೆಂಗ್ ಕಳ್ಸಿದ್ರಿ ಮತ್ತೆ ಹಂಗಂದ್ರೆ ಪ್ರೈವೇಟ್ ಗಾಡಿಗೆ ನೀವು ಪೇಷಂಟ್ನ?
ಗಾಡಿ ಇಲ್ಲ, ವೇಟ್ ಮಾಡಿ ಅಂತ ಹೇಳಿದ್ ನಾವು ಫಸ್ಟು.
ಸರ್, ಈಗ ಪ್ರೈವೇಟ್ ಗಾಡಿಗೆ ನೀವು ಪೇಷಂಟ್ ಹೆಂಗ್ ಬಿಟ್ರಿ?
ಸರ್ ಅಲ್ಲ, ಹೊರಗಡೆ ನಿಂತ್ಕೊಂಡು ನಿಮ್ಮ ಸಿಸ್ಟರ್ಗಳು ಹೊರಗಡೆ ನಿಂತ್ಕೊಂಡು, ಅಲ್ಲ ಸರ್, ಹೊರಗಡೆಗೆ ನಿಂತ್ಕೊಂಡು ಗಾಡಿ ಬಂತ ಗಾಡಿ ಬಂತ ಗಾಡಿ ಬಂತ ಅಂತ ಕೇಳ್ತದಾರ.
ಹೆಂಗ್ ಬಿಟ್ರಿ? ಸ್ಟ್ರೆಚರ್ ಅಲ್ಲಿ ಕರ್ಕೊಂಡೋಗಿ ಬಿಡ್ತಾ ಇದ್ದೀರಲ್ಲ ನೀವು, ಅದ್ರ ಅರ್ಥ ಏನು ಹಂಗಂದ್ರೆ? ಅದ್ರ ಅರ್ಥ ಏನು? ಅದ್ರ ಅರ್ಥ ಏನು?
ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಗಾಡಿ ಬಂತಂತ ಕೇಳ ನಾವೇನ್ ಮಾಡ್ಬೇಕು ಹೇಳ್ರಿ?
ಮುಟ್ಟವಳ್ರ ಪೇಷಂಟ್ ಮುಟ್ಟವಳ್ರ ಪೇಷಂಟ್ನ
ಅವಾಗ ನಾವೇನ್ ಮಾಡ್ಬೇಕು ಹೇಳ್ರಿ?
ಅದ್ರ ಅರ್ಥ ಏನು? ಈಗ ಹೆಂಗ್ ಬಂದ್ರಿ ನೀವು?
ಅಲ್ಲ, ಎದಕ್ಕಂದ್ರಿ ನೀವು ಮುಟ್ಟವಳ್ರ
ಇಷ್ಟೊತ್ತೆಲ್ಲಿದ್ರಿ ನೀವು?
ಆಯ್ತು
ನೀವು ಸೀನಿಯರ್ ಆಫೀಸರ್
ಪೇಷಂಟ್ನ?
ರೀ, ಹೊರಗಡೆ ನಿಂತ್ಕೊಂಡು ಅವ್ರೇ ಕಾಯ್ಬೇಕು ನಮ್ಮನ್ನ.
ಅಲ್ವಾ? ಈಗ ಪಾಯ್ಸನ್ ಕೇಸ್ ಬಗ್ಗೆ
ಈಗ ನೋಡಕತ್ತಿದ್ದೆ ನೋಡಿ, ಅಲ್ಲಿ ಬಂದಲ್ಲ.
ಹೊರಗಡೆಗೆ ನಮ್ಮನ್ನ ನಮ್ಮನ್ನೇ ಕಾಯ್ಬೇಕು ಅವ್ರು ನಿಂದ್ರಿಸಿ.
ನೀವೆಲ್ಲಿದ್ರಿ?
ಪೇಷಂಟ್ ನ ಯಾವುದೇ ಕಾರಣಕ್ಕೂ ಮುಟ್ಟವಳ್ರ ಅವರು.
ಹಾ?
ಯಾಕೆ ಬಿಟ್ಟಿಲ್ಲಪ್ಪ?
ಏನ್ ಹಿಡ್ಕೊಂಡಾರ, ಏನ್ ಮುಟ್ಟಿದಾರ ಅವ್ರು?
ಅಲ್ಲ, ಮುಟ್ಟೋದು ಬಿಡೋದು ಅದ್ ಬಿಡಿ, ಹೆಂಗ್ ಕಲ್ ಕಳಿಸಿದ್ರಿ ನೀವು ಪ್ರೈವೇಟ್ ವೆಹಿಕಲ್ ಆಗಿ? ಮತ್ತೆ ಅಷ್ಟು ಇರ್ರೆಸ್ಪಾನ್ಸಿಬಲ್ ಸರ್.
ಗಾಡಿ ಇಲ್ಲ, ವೇಟ್ ಮಾಡಿ ಅಂತ ಹೇಳಿದ್ದು.
ಸರ್, ವೇಟ್ ಮಾಡಂತ
ವೇಟ್ ಮಾಡ್ತೀವಿ ಸರ್,
ಸರ್, ಒಂದ್ ಅವರ್ ಆಯ್ತು, ನೀವು
ಹೇಳಿಲ್ಲ.
ಸರ್.
ಬಂದೇ ಇಲ್ಲ ಇಲ್ಲಿಗೆ, ನೀವು ಬಂದೇ ಇಲ್ಲ. ಹೆಂಗ್ ಇದು ಮಾಡ್ತೀರಿ ಸರ್ ನೀವು?
ಈಗ ಹೆಂಗ್ ಬಂದ್ರಿ?
ಈಗ ಬಂದ್ರಲ್ಲ ಅವರು.
ಹೆಂಗ್ ಇದು ಮಾಡ್ತೀರಿ ನೀವು?
ಈಗ ಹೆಂಗ್ ಬಂದ್ರಿ?
ಆ- ಆಮೇಲೆ ಅವ್ನಿಗೆ ಏನಾದ್ರೆ ನೀವು ಯಾವ ಜವಾಬ್ದಾರಿ ಇದ್ದೀರಾ?
How you come?
ಮಾತಾಡ್ಬೇಡಪ್ಪ, ಡಾಕ್ಟರ್ ನೋಡಿದಾರೆ, ಡಾಕ್ಟರ್.
Police ಕರೀಸಿ ಸರ್, ಪೊಲೀಸ್ ಕರೀರಿ.
ಎಷ್ಟೊತ್ತಾಯ್ತು ನೀವು?
ಸರ್, ಇಲ್ಲ.
ಬೇಡ ಬಿಡಿ, ವೇಟ್ ಮಾಡಿ.
ಅಲ್ಲ ಸರ್.
ಈ ಪೇಷಂಟ್ ಪೇಷಂಟ್ ಹಾಕಿ
ಸುಮ್ರು ಮಾತಾಡಿ.
ಇದಕ್ಕಿಂತ ಮುಂಚೆ ವೇಟ್ ಮಾಡಂತ ಹೇಳಕ್ಕಾಯ್ತು ಸರ್.
ಪೇಷಂಟ್
ಗಾಡಿ ಮೇಲೆ ಕ- ಪಾಪ ಹೊರಗ್ ತೆಪ್ಪಿ ಹೊರಗ್ ತೆಪ್ಪಿ ಅಲ್ಲ ರೀ, ಹೊರಗ್ ತೆಪ್ಪಿದ ಮೇಲೆ ನೀವು ಹೊರಗ್ ತೆಪ್ಪಿದ ಮೇಲೆ ಮಾಡಿದ್ರೆ ಹೆಂಗೆ?
ಹೆಂಗ್
ಈಗ ಹಾಕಿ ನಾನು ನೋಡ್ತೇನೆ, ಈಗ ಹಾಕಿ ನಾನು ನೋಡ್ತೇನೆ.
ಹಾಸ್ಪಿಟಲ್ಗೆ ಪ್ರೈವೇಟ್
ಆಯ್ತು, ನೋಡ್ತೀನಿ, ನಮ್ಗೆ ಕಳಿಸ್ತೀನಿ, ಗಾಡಿ ಬಂದು ಕಳಿಸ್ತೀನಿ, ಆಯ್ತು.
ಅಲ್ಲ, ಪ್ರೈವೇಟ್ ವೆಹಿಕಲ್ ಹೆಂಗ್ ಕಳ್ಸಿದ್ರಿ?
ನಾನು ನಮ್ಮ ವೆಹಿಕಲ್ ಕಳಿಸ್ತೀನಿ, ಆಯ್ತಾ? ಈಗ ಬರ್ತಾ ಇದೆ, ಬರ್ತಾ ಕಳಿಸ್ತೀನಿ.
ಕಳಿಸಿ, ಬೇಗ ಕಳಿಸಿ, ಬೇಗ ಕಳಿಸಿ.
ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ.
ಹಾ, ನಾ ಹಾಕಿರಿ ಅಂದ್ರೆ ಕಳಿಸಿ ನಿಮ್ಮ ಅಸಿಸ್ಟೆಂಟ್ನ ಕರ್ಕೊಂಡ್ ಬನ್ನಿ ಪೇಷಂಟ್ನ.
ಹೋದ್ಮೇಲೆ ಹೆಂಗ ಹಾಕ್ತೀರಿ?
ಅದೇ ಹಾಕ್ಸ್ತೀನಿ.
ಏನ್ ಹಾಕಿರಿ ಅಂದ್ರೆ ಏನ್ ಕಸನ?
ಅಲ್ಲ ಸರ್, ಹೋದ್ಮೇಲೆ ಹೆಂಗ ಹಾಕಕ್ಕಾಗತ್ತೆ ಹೇಳ್ರಿ ನೀವು?
ಹೋದ್ಮೇಲೆ ಮಾತಾಡ್ತೀರಲ್ಲ ಸರ್ ನೀವು.
ನೀವ್ ಹೆಂಗ್ ಟ್ರೀಟ್ ಮಾಡಿ ಕರೆಸಿ ನಿಮ್ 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 ಟೀಮ್ ಕರೆಸಿ.
ಅಲ್ಲ ರೀ, ಇವ್ರೇ ಹೊರಗೆ ಹೊರಗೆ ನಿಂತಿದ್ದಿಲ್ಲ ನೀವು, ಗಾಡಿ ಕೊಡ್ಸರ್ ಅಂತ ಒಂದಡಿ ಫೋನ್ ಮಾಡ್ರಿ ಫೋನ್ ಮಾಡ್ರಿ ಅಂತಂದೇಳಿ.
ಆಯ್ತು ಆಯ್ತು ಆಯ್ತು
ತಾಸು ಒಂದು ತಾಸು ಅದೇ ಅವರು ಪೇಷಂಟ್ ಮಾತ್ರ ನೀನ್ ರೂಲ್ ಮಾಡಕ್ಕಾಗಲ್ಲ ಕಣ.
ಹಾ. ಹಲೋ.
ನಿನಗೇನಾಗ್ಯದ ಅದನ್ನ ಕೇಳು. ನೀನ್ ಯಾರು ಅದನ್ನ ಕೇಳಕ್ಕೆ? ಹಾ, ಬೇರೆ ಪೇಷಂಟ್ಗಳು ಪೇಷಂಟ್ಗಳಲ್ವಾ? ನಾನ್ ಸೆನ್ಸ್ ತರ ಮಾತಾಡ್ತೀಯಲ್ಲ ನೀನು. ನಿನಗೇನಾಗಿದೆ ಅದನ್ನ ಮಾತಾಡು.
ಇನ್ನೇನು ರೆಕಾರ್ಡ್ ಮಾಡ್ತೀಯಪ್ಪ?
ಕಳ್ಸಿ.
ಸಾಕು, ಇನ್ನೇನು ಮಾಡ್ತೀಯ, ಹೋಗು.
ಆಯ್ತು ಬಿಡು, ಆಯ್ತು ಬಿಡು. ಅಲ್ಲ ನೀವು.